ಚೆನ್ನಾಗಿದೆ.
ನೈಸ್.
ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ.
ಸೂಪರ್ ಸೂಪರ್ ಆಗಿದೆ, ನೋಡ್ಬೋದು. ಒಳ್ಳೆ ಲವ್ ಸ್ಟೋರಿ, ನೋಡ್ಬೋದು, ಸೂಪರ್ ಆಗಿದೆ. ಜೈ ಡಾಕ್ಟರ್ ರಾಜ್ಕುಮಾರ್, ಜೈ ಪವರ್ ಸ್ಟಾರ್, ಜೈ ವಿನಯ್ ರಾಜ್ಕುಮಾರ್.
ಚೆನ್ನಾಗಿದೆ, ಚೆನ್ನಾಗಿದೆ, ಅಫ್ಕೋರ್ಸ್ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ನಂಗೆ ತುಂಬ ಜಾಸ್ತಿ ಇಷ್ಟ ಆಯಿತು. ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಎಲ್ಲ ನಂಗೆ ಯೂಶಲಿ ಇಷ್ಟ ಆಗುತ್ತೆ. ಇದು ತುಂಬ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ. ಗೊತ್ತಿತ್ತು, ಸ್ಟೋರಿ ಗೊತ್ತಿತ್ತು, ಬಟ್ ಅಫ್ಕೋರ್ಸ್ ನೋಡಿದಾಗ ಇನ್ನೂ ಚೆನ್ನಾಗಿ.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ ಫಿಲಮ್. ಅವ್ರು ನೋಡ್ಬಿಟ್ಟು ಪುನೀತ್ ಸರ್ ನೋಡಿದಷ್ಟೇ ಖುಷಿ ಆಯಿತು. ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ, ಎಲ್ಲೂ ಬೋರ್ ಅನ್ಸಲ್ಲ. ಒಂದಕ್ಕಿಂತ ಒಂದ್ ನೋಡ್ತಾ ಇರಬೇಕು ಅನ್ಸುತ್ತೆ. ಮುಂದೆ ಏನಾಗುತ್ತೆ, ಮುಂದೆ ಏನಾಗುತ್ತೆ ಅಂತ ಟ್ವಿಸ್ಟ್ ಇದೆ, ಚೆನ್ನಾಗಿದೆ ಎಂಡಿಂಗ್.
ಸೂಪರ್ ಆಗಿದೆ ಸರ್ ಫಿಲಂ ಮಾತ್ರ, ಎ ಒನ್. ನಿಜವಾಗ್ಲೂ ಇಂಥ ಒಂದು ಫಿಲಮ್ನ ನೋಡಬೇಕು. ಮೂರ್ ಅವರ್ ಕುತ್ಕೊಂಡು ಒಂದು ಚಿತ್ರ ನೋಡ್ತೀವಿ ಅಂದ್ರೆ ನಾವು ಕೊಟ್ಟಿರೋ ದುಡ್ಡು ಮನ್ಸಿಗೆ ಹಿತವಾಗಿದೆ. ತುಂಬಾ ಚೆನ್ನಾಗಿದೆ. ಹಾಡ್ ಹಾಗೆ ಕುಣುಕ್ತಾ ಇದ್ದೀವಿ. ತುಂಬಾ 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 ಚೆನ್ನಾಗಿದೆ. ಬನ್ನಿ ಎಲ್ಲರೂ ನೋಡಿ, ಎಲ್ಲರೂ ಎಂಜಾಯ್ ಮಾಡಿ.
ಮೂವಿ ತುಂಬಾ ಚೆನ್ನಾಗಿದೆ. Thanks Suni sir opportunity ಕೊಟ್ಟಿದ್ದಕ್ಕೆ. ಆ, ತುಂಬಾ ಖುಷಿ ಆಯಿತು. ಇದ್ರ ತುಂಬಾ ಸಕ್ಸಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ರಾಜ್ಕುಮಾರ್ ಫ್ಯಾಮಿಲಿ ಅವ್ರದ್ದು, ಅವ್ರ ಮದ್ ಸಾರಿ ಅವ್ರದ್ದು ಇದು ಬಂದಿರೋದಕ್ಕೆ, ಮೂವಿ ಬಂದಿರೋ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಸೊ ಸ್ಕ್ರೀನ್ ಮೇಲೆ ನಾನಿದೆ. ಫಸ್ಟ್ ಟೈಮ್ ನಾನು ಮೂವಿ ಬಂದು ಆ, ರಾಜ್ಕುಮಾರ್ ಫ್ಯಾಮಿಲಿ ಅವ್ರದ್ದು ನೋಡಿದ್ದು. ಸೊ ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವ್ರು ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು, ತುಂಬಾ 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 ಖುಷಿ ಆಯಿತು.
ಮೂವಿ ತುಂಬಾ ಚೆನ್ನಾಗಿದೆ ಸರ್. ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡ್ಬೋದು. ಮತ್ತೆ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ನೋಡ್ಬೇಕು ಈ ಮೂವಿನ. ತುಂಬಾ ಚೆನ್ನಾಗಿದೆ. ಒಂಥರ ಸಸ್ಪೆನ್ಸ್ ಆಗಿದೆ. ಮುಂದೆ ಏನಾಗುತ್ತೆ ಏನಾಗುತ್ತೆ ಅನ್ನೋದೊಂದು ಕ್ಯೂರಿಯಾಸಿಟಿ ಇರುತ್ತೆ ಮೂವಿಯಲ್ಲಿ. ತುಂಬಾ ಚೆನ್ನಾಗಿದೆ, ನೋಡ್ಬೋದು.
ಸಿನಿಮಾ ತುಂಬಾ ಚೆನ್ನಾಗಿದೆ ಸರ್. ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅಪ್ಪು ಬಾಸ್ನ ಮತ್ತೆ ನಾವು ವೇದಿಕೆ ಮೇಲೆ ನೋಡ್ದಂಗಾಯ್ತು. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ತುಂಬಾ ಅಂದ್ರೆ ಹಾರ್ಟ್ ಟಚಿಂಗ್ ಆಗಿತ್ತು ಮೂವಿ. ಸೂಪರ್ ಆಗಿತ್ತು. ಒಂದ್ಸರಿ ಅಲ್ಲ, ಒಂಬತ್ತು ಸರಿ ನೋಡಿದ್ರು ಬೇಜಾರಾಗಲ್ಲ, ಅಷ್ಟು ಖುಷಿ. ಜೈ!
ಚೆನ್ನಾಗಿದೆ ಸರ್. ಸಿನಿಮಾಟೋಗ್ರಫಿ ಚೆನ್ನಾಗಿದೆ, ಸುನಿ ಸರ್ ಡೈರೆಕ್ಷನ್ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್. ಚೆನ್ನಾಗಿ ಎಲ್ಲ ಬಂದು ನೋಡ್ಬೋದು. ಚೆನ್ನಾಗಿದೆ, ಸೂಪರ್ ಆಗಿದೆ.
ಬಂದಿದೆ ಸರ್. ಕಥೆಗೆ ಪೂರಕವಾಗಿ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಒಳ್ಳೆ ಪರ್ಫಾರ್ಮೆನ್ಸ್ ಇರೋ ಪಿಕ್ಚರು. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ವಿನಯ್ ರಾಜ್ಕುಮಾರ್ ಅವರು. ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ. ಎಲ್ಲೂ ಪಿಕ್ಚರ್ ಬೇಜಾರಿಲ್ಲ. ಕತೆ ಏನೇನು ಬೇಕು ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಅದ್ಭುತವಾಗಿದೆ ಪಿಕ್ಚರ್ ಮಾತ್ರ, ತುಂಬ ಚೆನ್ನಾಗಿ ಬಂದಿದೆ.
ಜೈ ಅಪ್ಪು ಬಾಸ್. ಸೊ ಮೂವಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಎಲ್ರೂ ಥಿಯೇಟ್ರಿಗೆ ಬಂದ್ ನೋಡಿ. ಕೈ ಮುಗ್ದು ಕೇಳ್ಕೊತೀನಿ, ಯಾರು ಪೈರಸಿ ಮಾಡಬೇಡಿ. ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಬಂದ್ಬಿಟ್ಟು ಲವ್ ಸ್ಟೋರಿ ಇದೆ, ಕಾಮಿಡಿ ಇದೆ, ಸೆಂಟಿಮೆಂಟ್ ಇದೆ. ಎಲ್ಲ ಮೂವಿಯಲ್ಲಿ ಏನಪ್ಪಾ ಅಂದ್ರೆ ಈ ಮೂವಿ ತುಂಬಾ ವೆರೈಟಿ ಆಗಿದೆ. ಥಿಯೇಟ್ರಿಗೆ ಬಂದ್ ನೋಡಿ. ಎಲ್ರು ಒಬ್ರೇ ಬಂದ್ ನೋಡಿದ್ರೆ ಇಂಟ್ರೆಸ್ಟ್ ಇರಲ್ಲ. ಫ್ಯಾಮಿಲಿ ಕರ್ಕೊಂಡ್ ಬಂದ್ ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಮ್ಮ ಅಪ್ಪು ಬಾಸ್ನ ನಮ್ಮ ಅಪ್ಪು ಬಾಸ್ನ ನಾವ್ ಇವ್ರ ಮುಖಾಂತರ ಮತ್ತೆ ಥಿಯೇಟರ್ ಅಲ್ಲಿ ನೋಡ್ತಾ ಇದೀವಿ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಆ, ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಅಪ್ಪು ಬಾಸ್ ದೇವ್ರು. ಸೊ ಅವರಿಂದ ಒಂದು ಕಿಡಿನ ನಾವು ಆ- ಆ ದೊಡ್ಡ ಮನೆಯಿಂದ ಒಂದು ಕಿಡಿಗೆ ವೇಟ್ ಮಾಡ್ತಾ ಇದ್ವಿ. ಆ ಕಿಡಿ ನಮ್ಗ್ ಸಿಕ್ತು. ಹೆಂಗ್ ಬೆಳೆಸ್ಬೇಕು ಅಂತ ಗೊತ್ತು, ಬೆಳೆಸೇ ಬೆಳೆಸ್ತೀವಿ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಆ, ಈ ಮೂವಿಯಿಂದ ಏನ್ ತಿಳ್ಕೊಂಡೆಪ್ಪ ಅಂತಂದ್ರೆ, ಯಾರ್ ನಾನಲ್ಲತ್ತಲ್ಲ, ಪ್ರತಿಯೊಬ್ರು ಬಂದು ನೋಡೋರೇನಪ್ಪ ಅಂತಂದ್ರೆ ಈ ಮೂವಿಯಲ್ಲಿ ಲವ್ ಫೇಲ್ಯೂರ್ ಇದೆ, ಅದೇ ಹುಡುಗಿನ ಲವ್ ಮಾಡಿ ಮತ್ತೆ ಅದೇ ಹುಡುಗಿನ ಪಡ್ಕೊಳ್ಳೋದಿದೆ. ತಾಯಿ ಸೆಂಟಿಮೆಂಟು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಬಂದ್ ನೋಡಿ. ಗಂಟ್ಲ ನೋವಾಗ್ತಿದೆ, ಆಮೇಲೆ ಮಾತಾಡ್ತೀನಿ.